Audio Jungle.
ನೀವು ನೋಡ್ತಿದ್ದೀರಾ ಟಿವಿ ಫೋರ್ಟಿ ಸಿಕ್ಸ್ ಮಲೆನಾಡು ವಾರ್ತೆಗಳು. ನಾನು ಮೇಘನಾ ಲೋಕೇಶ್. ರೋಟರಿ ಸಂಸ್ಥೆಯ ಹಿರಿಯ ಸದಸ್ಯರಾದ ದಿವಂಗತ ಡಾಕ್ಟರ್ ಮೋಹನ್ ದಾಸ್ ಶೆಟ್ಟಿ ಅವರ ಒಂದು ವರ್ಷದ ಪುಣ್ಯ ಸ್ಮರಣೆಯನ್ನು ಕೌಡಳ್ಳಿಯ ವಿಶೇಷ ಚೇತನರ ಶಾಲೆಯಲ್ಲಿ ಇಂದು ಏರ್ಪಡಿಸಲಾಗಿತ್ತು.
ಡಾಕ್ಟರ್ ಮೋಹನ್ ದಾಸ್ ಶೆಟ್ಟಿ ಅವರ ಈ ಪುಣ್ಯ ಸ್ಮರಣೆ ಕಾರ್ಯಕ್ರಮದಲ್ಲಿ ರೋಟರಿ ಸಂಸ್ಥೆಯ ಪದಾಧಿಕಾರಿಗಳು, ಸದಸ್ಯರು ಹಾಗೂ ಅವರ ಕುಟುಂಬಸ್ಥರು, ವಿವಿಧ ಸಂಘ ಸಂಸ್ಥೆಗಳ ಮುಖಂಡರು ಭಾಗಿಯಾಗಿ ಡಾಕ್ಟರ್ ಅವರ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಮಾಡುವ ಮೂಲಕ ಶ್ರದ್ಧಾಂಜಲಿ ಸಲ್ಲಿಸಿದರು. ಈ ಸಂದರ್ಭದಲ್ಲಿ ಮಾಜಿ ಸಚಿವರಾದ ಎಚ್ ಕೆ ಕುಮಾರಸ್ವಾಮಿ ಮಾತನಾಡಿ, ಡಾಕ್ಟರ್ ಮೋಹನ್ ದಾಸ್ ಶೆಟ್ಟಿ ಅವರು ನಮ್ಮೆಲ್ಲರ ಹಿರಿಯರಾಗಿದ್ದರು. ಅವರು ಸದಾ ಸಮಾಜದ ಒಳಿತನ್ನು ಬಯಸುತ್ತಿದ್ದ ನಮ್ಮೆಲ್ಲರಿಗೂ ಮಾರ್ಗದರ್ಶಕರಾಗಿದ್ದರು. ಅವರ ನಡೆಯನ್ನು ನಾವೆಲ್ಲ ಇಂದು ಪಾಲಿಸಬೇಕು ಎಂದರು. ಡಾಕ್ಟರ್ ಮೋಹನ್ ದಾಸ್ ಶೆಟ್ಟಿ ಅವರ ಶ್ರೀಮತಿ ಚನ್ನವೇಣಿ ಎಂ ಶೆಟ್ಟಿ ಮಾತನಾಡಿ, ಡಾಕ್ಟರ್ ಅವರಿಗೆ ಮಕ್ಕಳೆಂದರೆ ಬಹಳ ಇಷ್ಟಪಡುತ್ತಿದ್ದರು. ಅದರಲ್ಲೂ ರೋಟರಿ ಶಾಲೆಯ ವಿಶೇಷ ಚೇತನ ಮಕ್ಕಳೆಂದರೆ ಎಲ್ಲಿಲ್ಲದ ಪ್ರೀತಿ ಅವರಿಗಿತ್ತು. ಇಂದು ಅವರ ಒಂದು ವರ್ಷದ ಪುಣ್ಯ ಸ್ಮರಣೆಯನ್ನು ಆ ಮಕ್ಕಳೊಂದಿಗೆ ಆಚರಿಸುತ್ತಿದ್ದು ಅವರ ಆತ್ಮಕ್ಕೆ ಇದರಿಂದ ಖುಷಿಯಾಗುತ್ತದೆ ಎಂದರು.
ಮೋಹನ್ ದಾಸ್ ಶೆಟ್ಟರ್ ಬಗ್ಗೆ ಸುಮಾರು ಸರಿ ಹೇಳಿದ್ವಿ. ನಾವೀಗ ಭಾಷಣ ಮಾಡುವವರಲ್ಲ, ಆದರೂ ಸ್ನೇಹಿತರು ಅವ್ರ ಬಗ್ಗೆ ಮಾತಾಡಿ ಹೇಳಿದ್ರು, ಹಾಗಾಗಿ ಮಾತಾಡಬೇಕಾಗ್ತದೆ. ಅನೇಕ ಕಡೆ ನಾವು ಒಟ್ಟಿಗೆ ಇದ್ದು, ನಾನು ಶಿವಪ್ರಸಾದ್ ಅಂತೇಳಿ ಇದೇ ರೋಟರಿ ಸದಸ್ಯನಾಗಿದ್ದೇನೆ ಈಗಲೂ. ಮೋಹನ್ ದಾಸ್ ಶೆಟ್ಟರ್ ಜೊತೆ ಭಾಳ ವರ್ಷ ಇಲ್ಲಿ ಇದ್ದು, ಅನೇಕ ಕಡೆ ಕ್ಲಬ್ನಲ್ಲಿ, ನಮ್ಮ ಅಸೋಸಿಯೇಷನ್ಗಳಲ್ಲಿ ಎಲ್ಲ ಒಟ್ಟಿಗೆ ಇದ್ದು, ಅವ್ರ ತೋಟ ನಮ್ಮ ತೋಟ ಪಕ್ಕ ಪಕ್ಕದವರು ನಾವು, ನಾರ್ವೆ ಅಂತೇಳಿ. ಪ್ರಕಾಶ್ ಶೆಟ್ಟರು ಇಲ್ಲೇ ಇದ್ದಾರೆ. ಹಾಗಾಗಿ ಇವತ್ತು ಮಾತಾಡ್ಬೇಕಂದ್ರೆ ಎರಡು ಮಾತು ರೋಟ್ರಿಯಿಂದ ಸೇರಿರುತ್ತೆ, ಎರಡು ಮಾತು ರೋಟ್ರಿ ಬಗ್ಗೆ ಮಾತಾಡ್ತೀವಿ ಈಗ.
ಇದೇ ತಾರೀಕು ಹತ್ತೊಂಬತ್ತರಂದು ನಮ್ಮ ಡಾಕ್ಟರ್ ಮೋಹನ್ ದಾಸ್ ಶೆಟ್ಟರು ತೀರಿ ಹೋಗಿ ಒಂದು ವರ್ಷ ಕಳೆಯಿತು. ಅದರ ಸ ಪ್ರಯುಕ್ತ ನಾವು ಕೌಡಳ್ಳಿ ಸ್ಕೂಲಲ್ಲಿ ಊಟ ಉಪಚಾರವನ್ನು ಮಾಡಿ, ನನ್ನ ರೋಟರಿ ಮೆಂಬರ್ಸ್ ಮತ್ತು ಎಲ್ಲ ಸದಸ್ಯರು ಮತ್ತು ನನ್ನ ಫ್ಯಾಮಿಲಿಯವರು ಬಂದು ಎಲ್ಲದರಲ್ಲಿ ಸಹಭಾಗಿಗಳಾಗಿ ಊಟ ಉಪಚಾರವನ್ನು ಮಾಡಿದ್ದೇವೆ. ತುಂಬ ಸಂತೋಷವಾಯಿತು. ಇವರಿಗೆ ಡಾಕ್ಟ್ರಿಗೆ ಮೊದಲಿನಿಂದಲೂ ಮಕ್ಕಳೆಂದರೆ ಬಹಳ ಪ್ರೀತಿ ಒಂಥರ. ಎಲ್ಲ ಇದರಲ್ಲೂ ಅವರು ನಡೆಸ್ಕೊಂಡು ಬರ್ತಿದ್ರು. ಅದರಿಂದ ನಾವು ಈ ಕೌಡಳ್ಳಿಯಲ್ಲೇ ಮಾಡಬೇಕಂತ ಹೇಳಿಕೊಂಡು ಎಲ್ಲರಿಗೂ ನಾವು ಈ ಊಟವನ್ನು ಕೊಟ್ಟು ಎಲ್ಲರೂ ಬಹಳ ಖುಷಿಯಿಂದ ಇದು ಮಾಡ್ಕೊಂಡು ಹೋದರು. ಅದರಿಂದ ನಮ್ಗೆ ಬಹಳ ಸಂತೋಷವಾಯಿತು. ಇನ್ನು ಮುಂದಕ್ಕೂ ನಾವು ಡಾಕ್ಟ್ರ ಸ್ಮರಣೆಯನ್ನು ಮಾಡ್ತಾ ಯಾವಾಗಲೂ ವರ್ಷ ವರ್ಷವೂ ಕೂಡ ಇಂಥ ಕಾರ್ಯಕ್ರಮವನ್ನು ನಾವು ಇಲ್ಲಿ ಮಾಡ್ಕೊಂಡು ಬರ್ತೇವೆ ಅಂತ ನಾನು ಕೇಳಿಕೊಳ್ತೇನೆ. ನಮಸ್ಕಾರ.
ಈ ಸಂದರ್ಭದಲ್ಲಿ ಮೋಹನ್ ದಾಸ್ ಶೆಟ್ಟಿ ಅವರ ಕುಟುಂಬಸ್ಥರು, ರೋಟರಿ ಸಂಸ್ಥೆ ಎಲ್ಲ ವಿಭಾಗದ ಅಧ್ಯಕ್ಷರು, ಪದಾಧಿಕಾರಿಗಳು, ಹಿತೈಷಿಗಳು, ರೋಟರಿ ಶಾಲೆಯ ಸಿಬ್ಬಂದಿಗಳು, ಮಕ್ಕಳು ಶ್ರದ್ಧಾಂಜಲಿ ಸಭೆಯಲ್ಲಿ ಹಾಜರಿದ್ದು, ಶ್ರದ್ಧಾಂಜಲಿ ಸಭೆಗೆ ಬಂದಂತ ಎಲ್ಲರಿಗೂ ಊಟ ಬಡಿಸುವ ಮೂಲಕ ಶ್ರದ್ಧಾಂಜಲಿ ಸಭೆಯನ್ನು ಯಶಸ್ವಿಗೊಳಿಸಿದರು. M B Umesh, T V forty six Malenadu news, Sakleshpur.